ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಂಜಾಬ್ದಿಂದ ಒಂದಷ್ಟು ತಾಜಾ ಸುದ್ದಿಗಳು ಬರ್ತಾ ಇದ್ದಾವೆ. ಏನು ವಿಷಯ? ಅಲ್ಲಿಯ ಮುಖ್ಯಮಂತ್ರಿ ಆಗಿರುವಂಥ ಭಗವಂತ್ ಸಿಂಗ್ ಮಾನ್ ಮೈ ಕೊಡವಿ ಎದ್ದು ಕುಳಿತಿದ್ದಾರೆ, ಪೊರೆ ಕಳಚಿಕೊಂಡಿದ್ದಾರೆ. ಒಂದು ಸ್ಪಷ್ಟವಾಗಿ ಗೊತ್ತಾಗಿದೆ ಅವರಿಗೆ, ನಾನು ಅರವಿಂದ್ ಕೇಜ್ರಿವಾಲ್ ಬೆನ್ನು ಬಿದ್ದರೆ ನನ್ನ ಸರ್ಕಾರ ಇಲ್ಲಿ ಉಳಿಯುವುದಿಲ್ಲ. ಯಾವ RaghavChadha ಸೂಪರ್ CM ಅಂತ ಓಡಾಡ್ತಾ ಇದ್ನೋ ಆ ಮನುಷ್ಯನೂ ಪತ್ತೆ ಇಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ಜುಲೈ 2ರವರೆಗೂ ಜಾಮೀನನ್ನು ಕೊಡುವುದಿಲ್ಲ ಅಂತ ಕೋರ್ಟ್ ಹೇಳಿದೆ. ಈಗ ನನ್ನ ಅಸ್ತಿತ್ವವನ್ನು ನಾನು ಉಳಿಸಿಕೊಳ್ಳದೆ ಹೋದರೆ ಮುಂದಿನ ಚುನಾವಣೆಯಲ್ಲಿ ನನಗೆ ರಾಜಕೀಯ ಭವಿಷ್ಯ ಇರೋದಿಲ್ಲ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನೋಡಿದ್ದೇನೆ, 13 ಸ್ಥಾನಗಳಲ್ಲಿ ಮೂರೇ ಮೂರು ಸ್ಥಾನಗಳನ್ನು ಗಳಿಸಿಕೊಂಡಿರುವುದು ಆಮ್ ಆದ್ಮಿ ಪಕ್ಷ. ಒಂದು ಹೋಶಿಯಾರ್ಪುರ್, ಎರಡನೇದು ಆನಂದ್ ಸಾಹಿಬ್, ಮೂರನೇದು ಸಂಗ್ರೂರ್ ಕ್ಷೇತ್ರ. ಸಂಗ್ರೂರ್ ಕ್ಷೇತ್ರ ಇವ್ರದೇ ಭಗವಂತ್ ಸಿಂಗ್ ಮಾನ್ನ ಲೋಕಸಭಾ ಕ್ಷೇತ್ರವಾಗಿದ್ದದು. ಈ ಮೂರು ಕ್ಯಾಂಡಿಡೇಟ್ಗಳು ತಮ್ಮ ಸ್ವಂತ ಬಲದಿಂದ ಗೆದ್ದರೆ ವಿನಃ ಆಮ್ ಆದ್ಮಿ ಪಕ್ಷದಿಂದಾಗಲಿ ಅರವಿಂದ್ ಕೇಜ್ರಿವಾಲ್ನಿಂದಾಗಲಿ ಗೆದ್ದದ್ದು ಅಲ್ಲ ಅಂತ ಭಗವಂತ್ ಸಿಂಗ್ ಮಾನ್ಗೆ ಈಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಇದಕ್ಕೆ ಕಾರಣವೇನು? ಇದಕ್ಕೆ ಕಾರಣ ಏನು ಅಂತಂದರೆ, ಯಾವ ಪಂಜಾಬದಲ್ಲಿ 32% ದಲಿತರಿದ್ದಾರೋ, 34 ಮೀಸಲು ಕ್ಷೇತ್ರಗಳಿದಾವೋ, ಅಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಯಾವುದೇ ರೀತಿಯಾದಂಥ ಬೆಲೆಯನ್ನು ಅಲ್ಲಿಯ ಜನ ಕೊಡ್ತಾ ಇಲ್ಲ, ಸಾಮಾಜಿಕ ನ್ಯಾಯವನ್ನು ಇವರು ತೋರಿಸ್ತಾ ಇಲ್ಲ. ಆದ್ದರಿಂದ ನಾವು ಕಾಂಗ್ರೆಸ್ಸಿಗೆ ಹೋದರೆ ಒಳಿತು ಅಂತ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಈ ಬಾರಿಯ ಕಾಂಗ್ರೆಸ್ಸು ಅಲ್ಲಿ ಚಿಗುರು ಹೊಡೆಯಲಿಕ್ಕೆ ಈ ರೀತಿಯಾದಂಥ ಮನೋಭಾವವೇ ಕಾರಣ ಅಂತ ಭಗವಂತ್ ಸಿಂಗ್ ಮಾನ್ಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಮೊದಲೇದು. ಎರಡನೇದ್ದು, ಅಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡದ್ದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಸ್ವತಃ ತಾನೇ ಡ್ರಗ್ ರ್ಯಾಕೆಟ್ನಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇತ್ತು ಅಂತ ಪೊಲೀಸ್ ಆಫೀಸರ್ಗಳು ಅಮೃತ್ಸರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ. ಅಲ್ಲಿಯ ರಾಜಕಾರಣಿಗಳ ಒಳ ಒಪ್ಪಂದ ಇದೆ ಅಂತ ಅಲ್ಲಿ ಸಾರ್ವಜನಿಕವಾಗಿ ಪತ್ರಿಕೆಯಲ್ಲಿ ಟೀಕೆ ಮಾಡಲಾಗತ್ತೆ. ಖಲಿಸ್ತಾನಿ ಶಕ್ತಿಗಳು ಇನ್ನಿಲ್ಲದ ಹಾಗೆ ತಾಂಡವವಾಡ್ತಾ ಇದ್ದಾವೆ ಅನ್ನುವಂಥ ವಿಷಯ ಜನರ ಮನಸ್ಸಿನಲ್ಲಿ ಬೇರೂರುತ್ತೆ. ಅದೇ ತನ್ನ ಸೋಲಿಗೆ ಕಾರಣ ಅಂತ ಸ್ವತಃ ಭಗವಂತ್ ಸಿಂಗ್ ಮಾನ್ ಎಚ್ಚೆತ್ತುಕೊಂಡಿದ್ದಾರೆ. ಹಾಗಾದರೆ ಫಲಶ್ರುತಿ ಏನು? ಫಲಶ್ರುತಿ ಏನಪ್ಪ ಅಂದರೆ, ಅಲ್ಲಿಯ DGP ಆಗಿರುವಂಥದ್ದು ಗೌರವ್ ಯಾದವ್ ಅಂತ. ಈ ಗೌರವ್ ಯಾದವ್ ಅವ್ರನ್ನ ಕರೀತಾರೆ, ಉನ್ನತ ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ಮಾಡ್ತಾರೆ. ಸಭೆಯನ್ನು ಮಾಡಿ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 10,000 ಜನ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರನ್ನು ಟ್ರಾನ್ಸ್ಫರ್ ಮಾಡಲಾಗತ್ತೆ. ಹೇಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ? ಅಕ್ಕಪಕ್ಕ ಇರುವಂಥ ಪೊಲೀಸ್ ಸ್ಟೇಷನ್ಗೆಲ್ಲ. ಒಂದು ವೇಳೆ ಬೆಂಗಳೂರಿನಲ್ಲಿ ಒಬ್ಬ ಪೊಲೀಸ್ ಪೇದೆ ಇದ್ದರೆ ಅಥವಾ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಆತನನ್ನು ಬೀದರ್ಗೆ ಹಾಕಲಾಗತ್ತೆ. ಬೀದರ್ನಲ್ಲಿದ್ದವು ಕೋಲಾರಕ್ಕೆ ಬರಬೇಕು, ಕೋಲಾರದಲ್ಲಿದ್ದವನು ಈ ಕಡೆ ಗುಲ್ಬರ್ಗಕ್ಕೆ ಹೋಗಬೇಕು. ಆ ರೀತಿಯದಾದಂಥ ಟ್ರಾನ್ಸ್ಫರು. ಎಲ್ಲರೂ ಎಚ್ಚೆತ್ತುಕೊಂಡು ಕೆಲಸ ಮಾಡದೆ ಹೋದರೆ ಎಲ್ಲರನ್ನು ಅಮಾನತಿನಲ್ಲಿಡಲಾಗತ್ತೆ. ಯಾವುದೇ ರೀತಿಯಾದಂಥ ಸಬೂಬು ಹೇಳುವ ಹಾಗಿಲ್ಲ, ಸಂಪೂರ್ಣವಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು.
ಆಮ್ ಆದ್ಮಿ ಪಕ್ಷದ ಮೇಲಿದ್ದಂಥ ಅತಿ ದೊಡ್ಡದಾದಂಥ ಆರೋಪ ಏನು? ಖಲಿಸ್ತಾನಿ ಶಕ್ತಿಗಳ ಜೊತೆ ಇವರು ಕೈ ಜೋಡಿಸಿದ್ದಾರೆ. ಇದಕ್ಕೆ ಪತ್ವಂತ್ ಸಿಂಗ್ ಪನ್ನು ಕೂಡ ಹೇಳ್ತಾನೆ, ನಾವು ಇಲ್ಲಿಂದ ದುಡ್ಡು ಕೊಟ್ಟು ಕಳಿಸಿದೀವಿ ಅಮೆರಿಕದಿಂದ ಅಂತ ಹೇಳ್ತಾರೆ. ಆ ಕಡೆ ಅರವಿಂದ್ ಕೇಜ್ರಿವಾಲ್ ಅವರ ಹಳೆಯ ವಿಡಿಯೋ ಒಂದು ಓಡಾಡುತ್ತೆ. ಕುಮಾರ್ ವಿಶ್ವಾಸ್ ಹೇಳಿದ್ದು ಏನು ಅಂತಂದರೆ, ಖಲಿಸ್ತಾನಿ ಸರ್ಕಾರ ಆದರೆ, ಖಲಿಸ್ತಾನಿ ಅನ್ನುವಂಥ ದೇಶ ಆದರೆ, ಖಲಿಸ್ತಾನ್ ಅಂತ ಆದರೆ ನಾನೇ ಅದರ ಮೊದಲ ಪ್ರಧಾನಿ ಅಂತ ಹೇಳ್ಕೊಂಡಿದ್ರು ಅವರು ಅನ್ನುವಂಥ ವಿಡಿಯೋ ಓಡಾಡುತ್ತೆ. ಅದಾದ ಮೇಲೆ ಭಾಳ ದೊಡ್ಡ ಬೆಳವಣಿಗೆ ಆಗಿದ್ದೇನೆಂದರೆ, ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಮೃತ್ಪಾಲ್ ಸಿಂಗ್ ಗೆದ್ದು ಬಿಡ್ತಾನೆ ಖಡೂರ್ ಸಾಹಿಬ್ ಕ್ಷೇತ್ರದಿಂದ. ಅದು ಎಷ್ಟು ಮತದಿಂದ? 1,90,000 ಮತಗಳ ಅಂತರದಲ್ಲಿ ಜೈಲಿನಲ್ಲಿ ಕುತ್ಕೊಂಡು ಗೆಲ್ತಾನೆ. ದಿಬ್ರುಗಢ ಜೈಲು ಅಸ್ಸಾಂದಲ್ಲಿ, ಅಲ್ಲಿ ಕುತ್ಕೊಂಡು ಇಲ್ಲಿ ಗೆಲ್ಲೋದು ಖಡೂರ್ ಸಾಹಿಬ್ನಲ್ಲಿ, ಪಂಜಾಬ್ನಲ್ಲಿ. ಅಂದರೆ ಯಾವ ಮಟ್ಟಿನ ನೆಟ್ವರ್ಕನ್ನು ಇವರು ಹೊಂದಿದ್ದಾರೆ ಅನ್ನೋದನ್ನು ನೋಡಿ ದಿಗ್ಭ್ರಾಂತರಾಗ್ಬಿಡ್ತಾರೆ ಭಗವಂತ್ ಸಿಂಗ್ ಮಾನ್. ಈಗ ಇನ್ನೊಂದು ಕೆಲಸ ಮಾಡ್ತಾರೆ. ಏನು? ಈ ಅಮೃತ್ಪಾಲ್ ಸಿಂಗ್ ಇದಲ್ಲ, ಈತ ಅಮೃತ್ಪಾಲ್ ಸಿಂಗ್ ಫೆಬ್ರವರಿ 2023ರಲ್ಲಿ ಅಜನಾಲ ಪೊಲೀಸ್ ಸ್ಟೇಷನ್ ಮೇಲೆ ತನ್ನ ಜನರನ್ನು ಕರ್ಕೊಂಡೋಗಿ ದಾಳಿ ಮಾಡಿದ್ದ, ನಿಮ್ಗೆ ನೆನಪಿರಬೇಕು. ಲವ್ಪ್ರೀತ್ ಅನ್ನುವಂಥ ತನ್ನ ಸಹಚರ ಮತ್ತು ಇನ್ನಿಬ್ಬರನ್ನ ಪೊಲೀಸ್ ಸ್ಟೇಷನ್ ಇಡಲಾಗಿದೆ ಅಜನಾಲ ಪೊಲೀಸ್ ಸ್ಟೇಷನಲ್ಲಿ ಅಂತ ಗುಂಪು ಕಟ್ಕೊಂಡು ಹೋಗಿ ತಲವಾರು ಹಿಡ್ಕೊಂಡು ಹೋಗಿ ಪೊಲೀಸರ ಮೇಲೆ ದಾಳಿ ಮಾಡಿ 3 ಜನರನ್ನು ಬಿಡಿಸ್ಕೊಂಡು ಬಂದಿರುವಂಥ ಭಾಳ ದೊಡ್ಡದಾದಂಥ ಮೊಕದ್ದಮೆ, ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಎದುರಿಸ್ತಾ ಇರುವಂಥ ಮನುಷ್ಯ ಪಂಜಾಬದ ಜೈಲಿನಲ್ಲಿದ್ದರೆ ಸೇಫ್ ಅಲ್ಲ ಅಂತ ಹೇಳಿ ಕರ್ಕೊಂಡೋಗಿ ಆತನನ್ನು ಅಸ್ಸಾಂನಲ್ಲಿ ಕೂಡ ಹಾಕಿದ್ದು. ಅಲ್ಲಿಯೂ ಎಲೆಕ್ಟ್ರಾನಿಕ್ ಡಿವೈಸ್ ಯೂಸ್ ಮಾಡ್ತಾ ಇದ್ದ ಅಂತ ಈತನ ಮೇಲೆ ಆರೋಪ ಬಂತು. ಅದಾದ್ಮೇಲೆ ಈಗ ಏನು ಮಾಡಿದ್ದಾರೆ ಅಂತಂದರೆ, ಯಾವ ರಾಷ್ಟ್ರದ್ರೋಹದ ಮೊಕದ್ದಮೆಯಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ 6 ತಿಂಗಳು ಮಾತ್ರ ಜೈಲಿನಲ್ಲಿ ಇಡ್ಬೋದು, ಅದಾದಮೇಲೆ 1 ವರ್ಷ ವಿಸ್ತರಣೆ ಮಾಡ್ಬೋದು. ಅದನ್ನು 2 ವರ್ಷಕ್ಕೆ ವಿಸ್ತರಣೆ ಮಾಡಲಾಗಿದೆ. ಮುಂದಿನ ವರ್ಷ ಏಪ್ರಿಲ್ 2025ರವರೆಗೂ ಈತ ಹೊರಬರುವ ಹಾಗಿಲ್ಲ, ಈತನಿಗೆ ಜಾಮೀನು ಕೊಡುವ ಹಾಗಿಲ್ಲ ಅಂತ ಪಂಜಾಬ್ ಸರ್ಕಾರ ಹೇಳಿದೆ. ಅಂದರೆ ಭಗವಂತ್ ಸಿಂಗ್ ಮಾನ್ ಗೊತ್ತಾಗಿದೆ, ನಾನು ಅರವಿಂದ್ ಕೇಜ್ರಿವಾಲ್ ನಂಬ್ಕೊಂಡು ಹೋದರೆ, ಇವರ ಜೊತೆ ಸೇರಿ ಖಲಿಸ್ತಾನಿ ಶಕ್ತಿ ಜೊತೆ ಗುರುತಿಸ್ಕೊಂಡ್ರೆ ಅಥವಾ ಭ್ರಷ್ಟಾಚಾರ ತಾಂಡವವಾಡುವ ಹಾಗೆ ಮಾಡಿದರೆ ನನಗೆ ಮುಂದೆ ರಾಜಕೀಯ ಭವಿಷ್ಯ ಇರುವುದಿಲ್ಲ. ಅದಕ್ಕೆ ಮಾಡಬೇಕಾಗಿದ್ದೇನು? ಮೊದಲನೇದಾಗಿ ಅಲ್ಲಿರುವಂಥ ಡ್ರಗ್ ವ್ಯಸನ, ಪಂಜಾಬ್ದಲ್ಲಿರುವಂಥ ಡ್ರಗ್ ವ್ಯಸನವನ್ನು ಸಂಪೂರ್ಣ ಮೂಲೋತ್ಪಾಟನೆ ಮಾಡಬೇಕು. ಎರಡನೇದು, ಖಲಿಸ್ತಾನಿ ಶಕ್ತಿಗಳು ಅಲ್ಲಿ ಇನ್ನಿಲ್ಲದ ಹಾಗೆ ತಾಂಡವವಾಡುವುದನ್ನು ಕಡಿಮೆ ಮಾಡಿಸಬೇಕು. ಅದಾಗದ ಹೊರತು ತನಗೆ ಅಸ್ತಿತ್ವವಿಲ್ಲ ಅಂತ ಗೊತ್ತಾಗಿದೆ. ಕಾರ್ಯಾಚರಣೆ ಶುರುವಾಗಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.